ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿ ಒಂದು ಹೂವಿನ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಹೂವುಗಳಲ್ಲಿ ಕೆಲವೊಂದು ಅದರದೇ ಆದ ಪ್ರಾಮುಖ್ಯತೆ ಅನ್ನೋದು ಇರುತ್ತೆ. ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳ ಜೊತೆ ನಮಗೆ ಲಕ್ಷ್ಮಿ ಅನುಗ್ರಹ ಆಗೋದಕ್ಕೆ ಈ ಹೂವು ನಮಗೆ ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಅಂಥ ಹೂವು ನಮ್ಮ ಮನೆಯ ಸುತ್ತಮುತ್ತ ನಾವು ಬೆಳೆಸ್ಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ನಮಗೂ ಕೂಡ ಲಕ್ಷ್ಮಿಯ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಜೀವನದಲ್ಲಿ ನಾವು ಕೆಲವೊಂದು ಸಮಯದಲ್ಲಿ ನೊಂದಾಗ ಬೆಂದಾಗ, ನಮ್ಮಲ್ಲಿ ಹಣದ ವ್ಯವಸ್ಥೆಗಳಿಲ್ಲದಾಗ, ನಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡಾಗ ಅಥವಾ ಕೆಲವೊಂದು ಸಸಿಗಳನ್ನ ನಾವು ತಂದು ಮನೆಯ ಆಸುಪಾಸಿನಲ್ಲಿ ಹಾಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಹೋಗಿ ನಮ್ಮ ಮನೆಯಲ್ಲಿ ಧಾರ್ಮಿಕ ಭಾವನೆಗಳು ಮೂಡೋದಕ್ಕೆ ಮತ್ತು ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮಲ್ಲಿ ಉದ್ಭವ ಆಗಿ ಸಕಾರಾತ್ಮಕವಾಗಿ ನಾವು ಥಿಂಕ್ ಮಾಡಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಹಾದಿಗೆ ಹೋಗೋದಕ್ಕೆ ಸಹಾಯ ಮಾಡಿಕೊಡೋದಕ್ಕೆ, ಹಣದ ವ್ಯವಸ್ಥೆ ಬರೋದಕ್ಕೆ ಸಹಾಯ ಮಾಡಿಕೊಡೋಕ್ಕೆ ಕೆಲವೊಂದು ಅದೃಷ್ಟದ ಗಿಡಗಳು ಕೂಡ ನಮಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಮಗೆ ಸದಾ ಹಣ ನಮ್ಮ ಮನೇಲಿ ನಮ್ಮ ಜೊತೆ ಇರೋ ಥರ ಆಗೋದಕ್ಕೆ ಈ ಹೂವು ನಮಗೆ ಒಂದು ರೀತೀಲಿ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದು ಯಾವುದಪ್ಪ ಹೂವು ಅಂತಂದರೆ ನೋಡಿ, ಹೂವುಗಳು ಮನೆಯ ಅಂದವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಅದೃಷ್ಟವನ್ನು ಸಹ ಹೆಚ್ಚಿಸುತ್ತದೆ. ಅದರಲ್ಲೂ ಮುಖ್ಯವಾಗಿ ಜ್ಯೋತಿಷ್ಯದ ಪ್ರಕಾರ ಮನೆಯಲ್ಲಿ ಕೆಲವು ಹೂವುಗಳಿದ್ದರೆ ಅದರಿಂದ ಸಂಪತ್ತು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಮನೆಯಲ್ಲಿ ಶಂಖಪುಷ್ಪ ಹೂವು ಇದ್ದರೆ ಏನೆಲ್ಲ ಲಾಭಗಳು ಸಿಗುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಅನೇಕ ಜನರ ಮನೆಯಲ್ಲಿ ಶಂಖಪುಷ್ಪ ಅಥವಾ ಅಪರಾಜಿತ ಹೂವಿನ ಗಿಡ ಇದ್ದೇ ಇರುತ್ತದೆ. ಇದನ್ನು ಕೆಲವರು ಅನೇಕ ರೀತಿಯಾಗಿ ಬಳಕೆ ಮಾಡುತ್ತಾರೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಮನೆಯ ಅಂದವನ್ನು ಹೆಚ್ಚಿಸುವುದರ ಜೊತೆಗೆ ಆರೋಗ್ಯದ ಸಮಸ್ಯೆಗಳಿಗೂ ಸಹ ಇದು ಪರಿಣಾಮಕಾರಿ ಕೆಲಸವನ್ನು ಮಾಡಲಾಗುತ್ತದೆ. ಇದರ ಜೊತೆಗೆ ಈ ಹೂವು ಜ್ಯೋತಿಷ್ಯದ ಪ್ರಕಾರ ಅನೇಕ ಕಷ್ಟಗಳಿಗೆ ಸಹ ಪರಿಹಾರ ನೀಡುತ್ತದೆ. ಈ ಹೂವನ್ನು ಮನೆಯಲ್ಲಿ ಇಡಲು ಹಾಗೂ ಬಳಸಲು ಅನೇಕ ನಿಯಮಗಳಿವೆ. ಅದನ್ನು ಪಾಲಿಸಿದರೆ ಸಾಕು, ಎಂದಿಗೂ ಸಂಪತ್ತಿನ ಕೊರತೆ ಆಗುವುದಿಲ್ಲ.
ನೋಡಿ, ಅನೇಕ ಮರಗಳು, ಸಸ್ಯಗಳು ಮತ್ತು ಹೂವುಗಳು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿವೆ ಮತ್ತು ಅವುಗಳನ್ನು ಮನೆಯಲ್ಲಿ ಇಡುವುದರಿಂದ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಹೂವುಗಳನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಅವು ಅದೃಷ್ಟವನ್ನು ಸಂಕೇತಿಸುತ್ತವೆ. ಹಾಗೆಯೇ ಜ್ಯೋತಿಷ್ಯಗಳ ಪ್ರಕಾರ ಹೂವಿನ ಕೆಲವು ಪರಿಹಾರಗಳನ್ನು ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯಕವೆಂದು ಪರಿಗಣಿಸಲಾಗಿದೆ. ಆ ಹೂವು ಯಾವುದು ಮತ್ತು ಯಾವ ರೀತಿ ಅದನ್ನು ಲಾಭವಾಗಿ ಪರಿಣಮಿಸುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಅಪರಾಜಿತ ಹೂವುಗಳು ಮನೆಗೆ ಸಂತೋಷವನ್ನು ತರುತ್ತವೆ ಮತ್ತು ಕುಟುಂಬ ಸದಸ್ಯರನ್ನು ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸುತ್ತವೆ ಎಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರದಂದು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಪರಾಜಿತ ಹೂವನ್ನು ಅರ್ಪಿಸಿ ನಂತರ ಈ ಅರ್ಪಿಸಿದ ಹೂವನ್ನು ನಿಮ್ಮ ಮನೆಗೆ ತಂದು ಸುರಕ್ಷಿತವಾಗಿ ಇರಿಸಿ ಅಥವಾ ನೀವು ಅದನ್ನು ನಿಮ್ಮ ಪರ್ಸಿನಲ್ಲಿ ಇಡಬಹುದು. ಈ ಪರಿಹಾರವು ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುತ್ತದೆ. ಅಂದರೆ ಸ್ನೇಹಿತರೆ, ನೀವೇನಾದ್ರೂ ನಿಮಗೆ ತುಂಬ ಕಷ್ಟ ಇದೆ, ತುಂಬ ನೋವಿದೆ ಅಂತ ಅಂದರೆ ನೀವು ಪ್ರತಿ ಮಂಗಳವಾರ ಸಮಯಗಳಲ್ಲಿ ಈ ಶಂಖಪುಷ್ಪ ಹೂವನ್ನು ನೀವು ತಗೊಂಡೋಗಿ ಆಂಜನೇಯನಿಗೆ ನೀವು ಅರ್ಚನೆ ಮಾಡಿಸಿದ್ದೆ ಆದರೆ ಅಥವಾ ಅದನ್ನು ಕೊಟ್ಟು ನೀವು ಪೂಜೆ ಮಾಡಿಸಿದ ನಂತರ ಅದನ್ನು ನೀವು ಮತ್ತೆ ಕೇಳಿ ಅರ್ಚಕರಿಂದ ಆ ಹೂವನ್ನು ತಗೊಂಡು ಮತ್ತೆ ಅದನ್ನು ತಗೊಂಬಂದು ನೀವು ದಿನನಿತ್ಯ ವ್ಯವಹಾರ ಮಾಡುವಂಥ ಪರ್ಸಲ್ಲಿ ನೀವು ಆ ಹೂವನ್ನ ಇಟ್ಕೊಂಡು ನೀವು ಪ್ರತಿದಿನ ಟ್ರಾವೆಲಿಂಗ್ ಮಾಡೋದು ಅಥವಾ ಬಿಸ್ನೆಸ್ ಮಾಡುವಾಗ ಆ ಪರ್ಸಲ್ಲಿರೋ ಹೂವನ್ನ ನೀವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆಗಳೇನಾದರೂ ಇದ್ದರೆ, ದುಡ್ಡು ಕಾಸಿಗೆ ಕೊರತೆ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಈ ಶಂಖಪುಷ್ಪ ಹೂವು ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ. ಅಥವಾ ಶನಿವಾರದ ಸಮಯಗಳಲ್ಲಿ ನೀವು ಹನುಮಂತನ ದೇವಸ್ಥಾನಕ್ಕೆ ಈ ಹೂವನ್ನ ನೀವು ಕೊಟ್ಟು ಈ ರೀತಿ ಈಸ್ಕೊಂಡು ನೀವು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳೇನಾದರೂ ಇದ್ದರೆ, ವ್ಯವಹಾರ ಮಾಡ್ತಾಯಿದ್ರೆ ಅದೆಲ್ಲ ಖಂಡಿತವಾಗ್ಲೂ ನಿಮಗೆ ಶುಭವಾಗಿ ಲಾಭವಾಗಿ ಪರಿಣಮಿಸೋದಕ್ಕೆ ಈ ಶಂಖಪುಷ್ಪ ಹೂವು ನಮಗೆ ಸಹಾಯ ಮಾಡುತ್ತೆ. ಅದರಲ್ಲೂ ನೀವು ಒಂದು ಬಕೆಟು ನೀರಿಗೆ 5 ಅಪರಾಜಿತ ಹೂವುಗಳನ್ನು ಸೇರಿಸಿ ನೀವು ಈ ನೀರಿನಿಂದ ಸ್ನಾನ ಮಾಡಿ ಮತ್ತು ನಿಮ್ಮ ಮುಖವನ್ನು ತೊಳೆಯಬೇಕು. ಇದು ನಕ್ಷತ್ರ ಹಾಗೂ ಗ್ರಹಗಳ ಸಮಸ್ಯೆಗೆ ಪರಿಹಾರ ಕೊಡುತ್ತದೆ. ನೀವು ಇದನ್ನು ಬೆಳಗ್ಗೆ ಬೇಗ ಮಾಡಬೇಕು. ಈ ಹೂಗಳು ಶಿವ ಮತ್ತು ವಿಷ್ಣುವಿಗೆ ಸಂಬಂಧಿಸಿರುವುದರಿಂದ ಅನೇಕ ಲಾಭಗಳು ಸಿಗುತ್ತದೆ. ಇದಲ್ಲದೆ ಅಪರಾಜಿತ ಹೂವುಗಳನ್ನು ಪಾತ್ರೆಯಲ್ಲಿ ಇರಿಸಿ ಮತ್ತು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಉತ್ತಮ. ಇದು ಯಾವುದೇ ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡುತ್ತದೆ. ನೋಡಿ ಸ್ನೇಹಿತರೆ, ನಿಮ್ಗೇನಾದ್ರೂ ದೋಷಗಳಿದೆ, ಗ್ರಹಗತಿಗಳ ದೋಷ ಇದೆ, ಮತ್ತು ನಮಗೆ ನಕ್ಷತ್ರ ದೋಷಗಳಿದೆ, ಅಥವಾ ನಮಗೆ ಸಾಡೆ ಸಾತಿ ನಡೀತಿದೆ, ಅಥವಾ ನಮ್ಮಲ್ಲಿ ಕುಜ ದೋಷ ಇದೆ, ಅಂಗಾರಕ ದೋಷಗಳಿದೆ, ಅಥವಾ ಕೇತು ದೋಷಗಳಿದೆ, ಗುರುಬಲ ಇಲ್ಲ ಅಂತ ಎಲ್ಲ ಅಂತ ಇರ್ತೀರಲ್ಲ, ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ, ನಿಮಗೆ ಎಲ್ಲ ಗುರುಬಲಗಳು ಬರಬೇಕು, ಮತ್ತು ಗ್ರಹ ದೋಷಗಳಿರಬೇಕು, ಶನಿ ದೋಷಗಳಿರಬೇಕು, ಅದೆಲ್ಲ ಹೋಗಬೇಕು ಅಂತ ಅಂದ್ಕೊಳ್ಳೋರು ಪ್ರತಿದಿನ ಅಥವಾ ವಾರದಲ್ಲಿ ಒಂದು 3 ದಿನನಾದ್ರೂ ನೀವು ಬೆಳಗಿನ ಜಾವದೊತ್ತು ಸ್ನಾನ ಮಾಡೋ ಅಂಥ ಸಮಯದಲ್ಲಿ ನೀರಿಗೆ, ನೀವು ಸ್ನಾನ ಮಾಡೋ ಅಂಥ ನೀರಿಗೆ ಈ ಹೂಗಳನ್ನ ಸೇರಿಸ್ಬಿಟ್ಟು ನೀವು ಸ್ನಾನ ಅಥವಾ ಮುಖನ ತೊಳಿಬೇಕು. ಈ ರೀತಿ ನೀವು ತೊಳೆಯೋದ್ರಿಂದ ಖಂಡಿತವಾಗ್ಲೂ ನಕ್ಷತ್ರ ದೋಷಗಳಿದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಗ್ರಹಗಳ ಸಮಸ್ಯೆಗಳಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ತಿಳ್ಕೊಬೋದು. ಅದರಲ್ಲೂ ನೀವು ಈ ಹೂಗಳನ್ನ ಶಿವ ಮತ್ತು ವಿಷ್ಣುವಿಗೆ ಸಂಬಂಧಿಸಿದಂತೆ, ಅಂದರೆ ಶಿವನ ದೇವಸ್ಥಾನಕ್ಕೆ ಅಥವಾ ಶ್ರೀನಿವಾಸ, ರಂಗನಾಥ, ರಾಮ, ಕೃಷ್ಣ ಇಂಥ ದೇವಸ್ಥಾನಗಳಿಗೆ ಈ ಹೂವನ್ನು ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಅನೇಕ ಲಾಭಗಳು ಸಿಗುತ್ತೆ. ಅಂದರೆ ನೀವು ಯಾವುದಾದ್ರೂ ಒಂದು ವಿಷಯದಲ್ಲಿ ನಾವು ಗೆದ್ದೇ ಇಲ್ಲ ಅಂತ ಸೋತೋಗಿದ್ದೀವಿ ಅಂತ ಅನ್ನೋರು ಅಂಥ ಕೆಲಸಗಳಲ್ಲಿ ಇದು ಲಾಭನ ತಂದುಕೊಡೋದಕ್ಕೆ ಈ ಹೂವು ಸಹಾಯ ಮಾಡುತ್ತೆ. ಅದರಲ್ಲೂ ನೀವು ಈ ಹೂಗಳನ್ನ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಒಂದು ತಾಮ್ರದ ಪಾಟ್ಗಳಿರ್ಬೋದು ಅಥವಾ ಮಣ್ಣಿನ ಪಾಟ್ಗಳಿರ್ಬೋದು, ಅಲ್ಲಿ ಅದ್ರ ಒಳಗಡೆಗೆ ಸ್ವಲ್ಪ ನೀರನ್ನು ಹಾಕಿ ಈ ಹೂಗಳನ್ನು ಆ ಮಣ್ಣಿನ ಪಾತ್ರೆ ಒಳಗಡೆ ಅಥವಾ ಒಂದು ಬೌಲ್ ಒಳಗಡೆ ಈ ಹೂಗಳನ್ನು ಈಶಾನ್ಯ ಮೂಲೆಯಲ್ಲಿ ಇಡೋದ್ರಿಂದ ಉತ್ತಮ. ಯಾವಾಗ್ಲೂ ನಿಮ್ಮ ಮನೆಯಲ್ಲಿ ಏನಾದ್ರೂ ನೆಗೆಟಿವಿಟಿ ಇದೆ ಅಂದರೆ, ನಮ್ಮ ಮನೆಯಲ್ಲಿ ಏನೋ ಒಂಥರ ಮಾನಸಿಕ ಹಿಂಸೆ ಆಗ್ತಿದೆ, ನಮ್ಮ ಮನೆಯಲ್ಲಿ ಯಾರೋ ಮಾಟ ಮಂತ್ರದ ಪ್ರಭಾವ ಮಾಡಿದ್ದಾರೆ, ನಮಗೆ ಶತ್ರುಗಳ ಕಾಟ ಇದೆ ಅಂದರೆ ಈಶಾನ್ಯ ದಿಕ್ಕಲ್ಲಿ ನೀವು ನೀರನ್ನು ಹಾಕಿ ಹೂಗಳನ್ನ ಹಾಕಿ ಇಡೋದ್ರಿಂದ ಅದು ಕೂಡ ದೂರ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನೇನು ಹೇಳ್ಬೋದು ಅಂದರೆ ಸ್ನೇಹಿತರೆ, ನೋಡಿ, ಜೀವನದಲ್ಲಿ ಕಷ್ಟಗಳು ಸಹಜ. ಅದಕ್ಕೆ ಕಾರಣ ಕೆಲವೊಮ್ಮೆ ಕಾರ್ಮಿಕವಾಗಿದ್ದರೆ ಕೆಲವೊಮ್ಮೆ ಗ್ರಹಗತಿಗಳ ಪ್ರಭಾವವೂ ಇರುವ ಸಾಧ್ಯತೆ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ಉಪಾಯ ಇದ್ದೇ ಇರುತ್ತದೆ ಅನ್ನೋ ನಂಬಿಕೆ ನಿಮ್ಮದಾಗಿದ್ದರೆ ಯಾವಾಗಲೂ ಅಷ್ಟೇ ಇಂತಹ ಪುಟ್ಟ ಪುಟ್ಟ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನನಾದರೂ ಮಾಡಬೇಕು ಅನ್ನೋದು ಇದರ ಉದ್ದೇಶ ಆಗಿರುತ್ತೆ. ಅದರಲ್ಲೂ ನೀವು ನಿಮ್ಮ ಕೈಯಲ್ಲಿ ಹಣ ಇಲ್ಲದಿದ್ದರೆ ಮತ್ತು ನೀವು ದುಡಿದಿದ್ದೆಲ್ಲ ಖರ್ಚು ಹೆಚ್ಚಾಗುತ್ತಿದೆ ಅಂತ ಅಂದರೆ ಸೋಮವಾರದಂದು 5 ಅಪರಾಜಿತ ಹೂವುಗಳನ್ನು ನದಿಯಲ್ಲಿ ತೇಲಿಸಿ ಇದು ಹಣದ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ನೋಡಿ, ನಿಮಗೆ ಹಣದ ವ್ಯವಸ್ಥೆ ಸರಿಯಾಗಿಲ್ಲ, ನಮಗೆ ಹಣ ಕೈಗೂಡ್ತಾ ಇಲ್ಲ, ಏನು ಮಾಡಿದ್ರು ನಮಗೆ ಹಣ ಅನ್ನೋದು ಬರ್ತಾ ಇಲ್ಲ ಅಂತ ಸಮಸ್ಯೆಯಲ್ಲಿರೋ ಅಂಥವ್ರು ನೀವೇನು ಮಾಡಬೇಕು ಅಂದರೆ ಸೋಮವಾರ ಹೊತ್ತು ಯಾವುದಾದ್ರೂ ಕೆರೆ ಅಥವಾ ನದಿಗಳ ಹತ್ರ ಹೋದಾಗ ಒಂದು 5 ಒಂದಷ್ಟು ಶಂಖಪುಷ್ಪ ಹೂವನ್ನು ನೀವು ತಗೊಂಡೋಗಿ ಆ ಹೂಗಳ ಹತ್ರ ನಿಮ್ಮ ಮನಸ್ಸಲ್ಲಿರೋಂಥ ನೋವುಗಳನ್ನೆಲ್ಲ ಹೇಳ್ಕೊಂಡು ಹರಿಯೋ ನೀರಿಗೆ ನೀವು ಅದು ಹೂವುಗಳನ್ನ ನೀವು ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ಹಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಮತ್ತು ಹೊಸದಾಗಿ ನಿಮಗೆ ಆದಾಯದ ಮೂಲಗಳಿಗೆ ಅದು ಸಹಾಯ ಮಾಡುತ್ತೆ. ಅಂದರೆ ಇವತ್ತು ನೀವು ಆ ನದಿಲಿ ನೀವು ಶಂಖಪುಷ್ಪ ಹೂವುಗಳನ್ನ ನೀವು ಬಿಟ್ಟು ಬರೋದ್ರಿಂದ ಇವತ್ತು ಯಾವುದೋ ಒಂದು ಕೆಲಸಕ್ಕೆ ನೀವು ಒದ್ದಾಡ್ತಾ ಇರ್ತೀರ, ಆ ಕೆಲಸಗಳೆಲ್ಲ ಕೈಗೂಡೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ನೀವು 10 ರೂಪಾಯಿ ದುಡಿತಾ ಇರೋರು 100 ರೂಪಾಯಿ ದುಡಿಯೋ ಅಂಥದ್ದು ಎಬಿಲಿಟಿ ನಿಮಗೆ ಒಳ್ಳೆಯದು ಮಾಡೋದಕ್ಕೆ ಈ ಹೂವು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಆದರೆ ನೀವು ನದಿಗೆ ಯಾವಾಗ ಯಾವಾಗ ಸಾಧ್ಯ ಆಗುತ್ತೋ ಅದರಲ್ಲೂ ಇದನ್ನು ಸೋಮವಾರದ ಸಮಯಗಳಲ್ಲಿ ನದಿಗೆ ಹರಿಯೋ ನೀರಿಗೆ ಬಿಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಆಗುತ್ತೆ. ನಿಮ್ಮ ಸುತ್ತಮುತ್ತ ಏನಾದರೂ ನದಿಗಳಿದ್ದರೆ ಅಥವಾ ಕೆರೆಗಳಿದ್ದರೆ, ಕಲ್ಯಾಣಿಗಳಿದ್ದರೆ ಈ ರೀತಿ ನೀವು ನೀರಿಗೆ ಹೋಗಿ ಹೂವನ್ನು ಹಾಕುವಂಥ ಅಭ್ಯಾಸನ ಮಾಡ್ಕೊಳ್ಳಿ. ಅಪರಾಜಿತ ಹೂವಿನ ಗಿಡದ ಬೇರನ್ನು ನೀಲಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕಚೇರಿಯ ಹೊರಗೆ ನೇತು ಹಾಕಿ. ಇದು ವ್ಯವಹಾರದಲ್ಲಿ ಪ್ರತಿ ಕೆಲಸದಲ್ಲೂ ಯಶಸ್ಸು ಸಿಗುತ್ತದೆ, ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಅಂದರೆ ನೀವು ವ್ಯವಹಾರ ಮಾಡ್ತಿದ್ದೀರಾ, ವ್ಯಾಪಾರ ಮಾಡ್ತಿದ್ದೀರಾ, ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಆರ್ಥಿಕವಾಗಿ ಸದೃಢರಾಗಬೇಕು ಅಂತ ಬಯಸೋ ಅಂಥವ್ರು ನೀಲಿ ಶಂಖಪುಷ್ಪದ ಬೇರನ್ನು ನೀವು ತಗೊಂಡು ಒಂದು ನೀಲಿ ಬಟ್ಟೆಯಲ್ಲಿ ಅದನ್ನು ಕಟ್ಬಿಟ್ಟು ಮನೆಯ ಎಂಟ್ರೆನ್ಸಲ್ಲಿ ನೀವು ಅದನ್ನು ನೇತಾಕೋದ್ರಿಂದ, ಅಥವಾ ನೀವು ಕೋರ್ಟು ಕಚೇರಿ ವ್ಯವಹಾರ ಮಾಡೋವಂಥವ್ರು, ವ್ಯಾಪಾರ ಮಾಡೋವಂಥವ್ರು ಅಂಗಡಿಯಲ್ಲಿ ನೀವು ಇದನ್ನು ಶಂಖಪುಷ್ಪದ ಗಿಡದ ಬೇರನ್ನು ನೀಲಿ ಬಟ್ಟೆಯಲ್ಲಿ ಕಟ್ಟಿ ನೇತು ಹಾಕೋದ್ರಿಂದ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಕೂಡ ಮಾಡ್ಕೊಳ್ಳಿ. ಯಾಕಂದರೆ ನೀಲಿ ಶಂಖಪುಷ್ಪದಲ್ಲಿ ಯಾವಾಗಲೂ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಇರುತ್ತೆ. ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ನಮಗೆ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋರು ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರ್ತಾ ಇಲ್ಲ ಅನ್ನೋರಿಗೆ ಶುಭ ಕಾರ್ಯಗಳು ನೆರವೇರೋದಕ್ಕೆ ಇವು ತುಂಬಾ ಸಹಾಯ ಮಾಡುತ್ತೆ ಅಂತ ತಿಳಿಸ್ತೀನಿ. ಆಮೇಲೆ ನಿಮ್ಮದು ಯಾವುದೇ ಕೆಲಸವು ದೀರ್ಘಕಾಲದವರೆಗೆ ಬಾಕಿ ಉಳಿದಿದ್ದರೆ ಮತ್ತು ನೀವು ಮತ್ತೆ ಮತ್ತೆ ಕೆಲವು ಅಡಚಣೆಗಳನ್ನು ಎದುರಿಸುತ್ತಿದ್ದರೆ ನಿಮ್ಮ ಆಸೆಯನ್ನು ಪೂರೈಸಲು ಈ ಅಪರಾಜಿತ ಹೂವಿನ ಹಾರವನ್ನು ಮಾಡಿ ಮತ್ತು ಅದನ್ನು ಶಿವ, ದುರ್ಗಾಮಾತೆ ಮತ್ತು ವಿಷ್ಣುವಿಗೆ ಅರ್ಪಿಸೋದ್ರಿಂದ ಈ ಪರಿಹಾರದಿಂದ ನಿಮ್ಮ ಕೆಲಸವು ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಹಾಗೂ ಅದರಲ್ಲಿ ಯಶಸ್ಸು ಸಿಗುತ್ತದೆ ಎನ್ನಬಹುದು. ನೋಡಿ, ನಿಮ್ಗೆ ಏನಾದ್ರೂ ಯಾವುದೇ ಒಂದು ಪ್ರಾಬ್ಲಮ್ ಇರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಗಳು ನಿಂತೋಗಿದೆ, ನಮಗೆ ಖಂಡಿತವಾಗ್ಲೂ ಈ ಕೆಲಸ ನಮ್ಗೆ ಆಗದೇ ಇಲ್ಲ ಅಂತ ಆತ್ಮವಿಶ್ವಾಸನ ಕಳ್ಕೊಂಡಿರೋವಂಥವ್ರು, ಜಾಬ್ ಇರ್ಬೋದು, ಮದುವೆ ಇರ್ಬೋದು, ಉದ್ಯೋಗ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸಗಳಿರ್ಬೋದು, ಅಥವಾ ಸಂತಾನ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಯಾವುದೋ ಮಾನಸಿಕ ಕಿರಿಕಿರಿ ಇರ್ಬೋದು, ಅಥವಾ ನಿಮ್ಮ ಡ್ರೀಮ್ ಇರ್ಬೋದು, ಯಾವುದೇ ಒಂದು ಕೆಲಸಗಳು ನಿಮಗೆ ಇದು ನಿಂತೋಗ್ಬಿಟ್ಟಿದೆ, ಇದು ಆಗ್ತಾ ಇಲ್ಲ, ಏನು ಮಾಡಿದ್ರು ಒಳ್ಳೇದಾಗ್ತಿಲ್ಲ ಅಂತ ಅನ್ನೋರು, ಅಥವಾ ದೀರ್ಘಕಾಲದಿಂದ ತುಂಬ ಸಮಯದಿಂದ ಉಳ್ದೋಗಿರೋಂಥ ಕೆಲಸಗಳು, ಅಡೆತಡೆಗಳು ಎಲ್ಲ ಆಗಿ ನಿಂತೋಗಿರೋಂಥದ್ದು. ಇವಾಗ ಮನೆ ಕಟ್ತಾ ಇದ್ದೀರಾ, ಮನೆ ಕಟ್ಟೋಕ್ಕಾಗ್ತಿಲ್ಲ, ದುಡ್ಡೆಲ್ಲ ಇಲ್ಲ ಅಂತ ಬಯಸ್ತಾ ಇರೋವಂಥವ್ರು, ಅಥವಾ ಒಂದು ಕಾರ್ ತೊಗೊಬೇಕು ಅಂದ್ಕೊಂಡಿದ್ದೀವಿ, ಅಥವಾ ಒಂದು ಒಡವೆ ತೊಗೊಬೇಕು ಅಂದ್ಕೊಂಡಿದ್ದೀವಿ, ನಾವು ಏನೋ ಒಂದು ಅಂದ್ಕೊಂಡಿದ್ದೀವಿ, ಅದು ಯಾವುದು ನಮಗೆ ಕೈಗೂಡ್ತಿಲ್ಲ ಅಂತ ಅನ್ನೋರು, ಖಂಡಿತವಾಗ್ಲೂ ನೀವು ನಿಮ್ಮ ಸುತ್ತಮುತ್ತ ನೀಲಿ ಶಂಖಪುಷ್ಪ ಅಂದರೆ ಅಪರಾಜಿತ ಹೂವುಗಳೇನಾದರೂ ಸಿಕ್ಕಿದ್ರೆ ಆ ಹೂವಿನಿಂದ ನೀವು ಮಾಲೆನ ಮಾಡಿ ಆ ಹೂವಿನ ಹಾರನ ನೀವು ಶಿವನ ದೇವಸ್ಥಾನಕ್ಕೆ ಅಥವಾ ದುರ್ಗಾ ಮಾತೆಗೆ ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಥವಾ ಶ್ರೀನಿವಾಸ ದೇವರು, ರಂಗನಾಥ, ರಾಮ, ಕೃಷ್ಣನ ದೇವಸ್ಥಾನಕ್ಕೆ ನೀವು ತಗೊಂಡೋಗಿ ಅದನ್ನು ಅರ್ಪಿಸೋದ್ರಿಂದ ನೀವು ಅಂದ್ಕೊಂಡಿರೋಂಥ ದೀರ್ಘಕಾಲದಿಂದ ಕಾಡ್ತಿರೋಂಥ ಸಮಸ್ಯೆಗಳು ಅಥವಾ ಕೆಲಸ ಕಾರ್ಯಗಳೆಲ್ಲ ನಿಮಗೆ ಅಭಿವೃದ್ಧಿ ಮಾಡೋದಕ್ಕೆ ಈ ಹೂವು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಮತ್ತು ಅದರಲ್ಲಿ ನೀವು ಯಶಸ್ಸು ಸಾಧಿಸೋದಕ್ಕೆ ಈ ಅಪರಾಜಿತ ಹೂವು ನಿಮಗೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಇದರ ಪರಿಹಾರ ಕೂಡ ನೀವು ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆಯಲ್ಲಿ ಶ್ರೀಯಂತ್ರವನ್ನು ಸ್ಥಾಪಿಸಿದರೆ ಅಪರಾಜಿತ ಹೂವುಗಳನ್ನು ಹತ್ತಿರ ಇಡುವುದರಿಂದ ನಿಮ್ಮ ಮನೆಗೆ ಸಂಪತ್ತನ್ನು ಸೆಳೆಯಲು ಸಹಾಯ ಮಾಡುತ್ತದೆ. ಲಕ್ಷ್ಮೀ ದೇವಿಯು ಅದರಿಂದ ಪ್ರಭಾವಿತಳಾಗುತ್ತಾಳೆ ಮತ್ತು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ ಎನ್ನುವ ನಂಬಿಕೆ ಇದೆ. ನೋಡಿ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂಥ ಯಂತ್ರ ಇರ್ಬೋದು, ವಿಗ್ರಹ ಇರ್ಬೋದು, ಅಂತಹ ವಿಗ್ರಹ ಮತ್ತು ಯಂತ್ರಗಳಿದ್ದಾಗ ಲಕ್ಷ್ಮೀ ದೇವಿಗೆ ಪ್ರತಿದಿನ ನೀವು ಶಂಖಪುಷ್ಪ ಹೂವನ್ನು ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಗೆ, ಕುಟುಂಬಕ್ಕೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಮಹಾಲಕ್ಷ್ಮಿ ನೀಡ್ತಾಳೆ. ಮಹಾಲಕ್ಷ್ಮಿ ದೇವಿಗೆ ಶಂಖಪುಷ್ಪ ಹೂವು ಅಂದರೆ ತುಂಬಾ ಇಷ್ಟ. ನೀವು ಆ ಹೂವನ್ನು, ಒಂದು ಹೂವನ್ನು ನೀವು ಇಟ್ಟು ಪ್ರತಿದಿನ, ಅದರಲ್ಲೂ ನಾಳೆ ದಿನ ಶುಕ್ರವಾರ, ಕೊನೆಯ ಶ್ರಾವಣದ ಶುಕ್ರವಾರ ನೀವು ಒಂದೇ ಒಂದು ಹೂವನ್ನು ನೀವು ನೀಲಿ ಶಂಖಪುಷ್ಪ ಸಿಕ್ಕಿದ್ದೆ ಆದರೆ ಆ ಹೂವಿನ ಮುಂದೆ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಂಡು ನಾಳೆ ದಿನ ನೀವು ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಾಳೆ ಮತ್ತು ಶನಿವಾರ, ಶ್ರಾವಣಕ್ಕೆ ಶನಿವಾರ, ಲಾಸ್ಟು ಶ್ರಾವಣ ಶನಿವಾರ ಇರೋದ್ರಿಂದ ಖಂಡಿತವಾಗ್ಲೂ ಆ ಎರಡೂ ದಿನಗಳು ನೀವು ಒಂದೊಂದು ಹೂವುಗಳು ಸಿಕ್ಕಿದ್ರೂ ಕೂಡ ಅದನ್ನು ನೀವು ಖಂಡಿತವಾಗ್ಲೂ ಲಕ್ಷ್ಮಿ ಮತ್ತು ವಿಷ್ಣುಗೆ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನಿಮಗೆ ಸಂಪತ್ತು, ಸಮೃದ್ಧಿ, ಆರೋಗ್ಯ, ಆಯಸ್ಸು, ಧನ, ಲಾಭ ಎಲ್ಲನೂ ಕೊಟ್ಟು ಕಾಪಾಡ್ತಾಳೆ ಅನ್ನೋದು ಖಂಡಿತವಾಗ್ಲೂ ನಿಜ. ಇದನ್ನು ನೀವು ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಜಾತಕದಲ್ಲಿ ಶನಿ ಹಾಗೂ ಚಂದ್ರದೋಷ ಇದ್ದರೆ ಈ ಹೂವು ಅದಕ್ಕೆ ಪರಿಹಾರ ನೀಡುತ್ತದೆ. ಪೂಜೆ ಮಾಡುವಾಗ ಆ ಹೂವನ್ನು ಬಳಸಿದರೆ ನಿಮ್ಮ ಎಲ್ಲ ಕಷ್ಟಗಳಿಂದ ಮುಕ್ತಿ ಪಡೆಯಬಹುದು ಎಂದು ಹೇಳಲಾಗುತ್ತದೆ. ನಿಮ್ಗೇನಾದರೂ ಗ್ರಹ ದೋಷಗಳಿದ್ರು, ಚಂದ್ರದೋಷಗಳಿದ್ದರೆ ಅಥವಾ ಶನಿಗಳ ಕಾಟ ಇದ್ದರೆ ಅಂಥದ್ದು ನಿವಾರಣೆ ಆಗಬೇಕು ಅಂದಾಗ ನೀವು ಖಂಡಿತವಾಗ್ಲೂ ಈ ಹೂವನ್ನು ನೀವು ಪೂಜೆ ಮಾಡುವಾಗ ಅದರಲ್ಲೂ ನೀವು ಆಂಜನೇಯನ ದೇವಸ್ಥಾನಕ್ಕೆ, ಶನಿ ದೇವಸ್ಥಾನಗಳಿಗೆ, ಶಿವನ ದೇವಸ್ಥಾನಗಳಿಗೆ ನೀವು ಇದನ್ನು ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಚಂದ್ರದೋಷ ಇದ್ದರೆ ನಿವಾರಣೆ ಆಗುತ್ತೆ, ಶನಿ ದೋಷ ಇದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗಿ ಅದರಿಂದ ನೀವು ಮುಕ್ತಿನ ಪಡೆದು ಎಲ್ಲ ಕಷ್ಟಗಳು ಪರಿಹಾರ ಆಗಿ ನಿಮ್ಮಲ್ಲಿ ಸುಖ ಸಂತೋಷ ಅನ್ನೋದು ಪ್ರಾಪ್ತಿ ಆಗೋದಕ್ಕೆ ಈ ಹೂವು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನೋಡಿ ಸ್ನೇಹಿತರೆ, ಒಂದೇ ಒಂದು ಈ ಶಂಖ ಪುಷ್ಪ ಅನ್ನೋ ಹೂವಿಂದ ನಾವು ಎಷ್ಟೆಲ್ಲ ಪ್ರಯೋಜನನ ಪಡ್ಕೊಬೋದು. ನಿಮ್ಮ ಮನೆಯ ಸುತ್ತಮುತ್ತ ನೀವು ಈ ಗಿಡನ ಹಾಕೊಬೋದು. ಇಲ್ಲ ಅಂದರೆ ರೋಡ್ ಸೈಡ್ಗಳಲ್ಲಿ ಹೂವು ಬಿಟ್ಟಿರುತ್ತೆ, ಬೇಲಿಗಳಲ್ಲಿ ಬಿಟ್ಟಿರುತ್ತೆ. ಇಂಥ ಹೂವುಗಳು ನೀವು ಸಿಕ್ಕಿದಾಗ ಈ ಹೂವುಗಳಿಂದ ಇಂಥ ಪ್ರಯೋಜನಗಳನ್ನು ನೀವು ಮಾಡಿಕೊಂಡಾಗ ಇದರಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ಹಣ ಕಾಸು ಏನು ಜಾಸ್ತಿ ಖರ್ಚು ಮಾಡಬೇಕಿಲ್ಲ. ಶ್ರಮಬಿಟ್ಟು ಒಂದು ಸ್ವಲ್ಪ ದಿನ ಎಲ್ಲಾದರೂ ಸಿಕ್ಕಿರೋಂಥ ಹೂವುಗಳನ್ನ ನೀವು ಕಲೆಕ್ಟ್ ಮಾಡಿ ಈ ರೀತಿ ನೀವು ಪರಿಹಾರಗಳನ್ನ ಮಾಡಿಕೊಂಡಾಗ ಖಂಡಿತವಾಗ್ಲೂ ಇದು ನಮಗೆ ಒಳ್ಳೆಯದನ್ನ ಮಾಡುತ್ತೆ. ಅದ್ರ ಜೊತೆಗೆ ನೀವು ನಿಮ್ಮ ಮನೆಯ ಸುತ್ತಮುತ್ತ ನಿಮ್ಮನ್ನೇ ಆ ಪಾಟ್ಗಳಿದ್ರೆ ಪಾಟ್ಗಳಲ್ಲೂ ಕೂಡ ನೀವು ಈ ಗಿಡದ ಹೂವುಗಳನ್ನ ಬೆಳೆಸ್ಕೊಂಡು ಒಂದೊಂದು ಹೂವನ್ನ ನಾವು ಪ್ರತಿದಿನ ನಾವು ಇಂತಿಂಥ ಕೆಲಸ ಕಾರ್ಯಗಳಿಗೆ ಹೂವನ್ನು ಬಳಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತೀನಿ. ನೋಡಿ, ಈ ಅಪರಾಜಿತ ಹೂವೇ ಬಂದು ಶಂಖಪುಷ್ಪ ಅಂತ ಕರೀತಾರೆ. ಅದರಲ್ಲೂ ಮುಖ್ಯವಾಗಿ ನೀಲಿ ಶಂಖಪುಷ್ಪ ಮತ್ತು ಬಿಳಿಯ ಶಂಖಪುಷ್ಪ ಇರುತ್ತೆ. ನಾನು ಇವತ್ತು ನಿಮಗೆ ಹೇಳ್ಕೊಟ್ಟಿರೋದು ನೀಲಿ ಶಂಖಪುಷ್ಪಗಳಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಾಳೆ ದಿನ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮ್ಮ ರೋಡ್ಗಳಲ್ಲಿ ಏನಾದರೂ ಈ ಹೂವನ್ನ ಸಿಕ್ಕಿದ್ರೆ ನಾಳೆ ಒಂದು ಹೂವನ್ನಾದರೂ ಸರಿ ಶುಕ್ರವಾರ ಶನಿವಾರ ಒಂದೊಂದು ಹೂವು ಸಿಕ್ಕಿದ್ರು ಕೂಡ ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಅರ್ಪಿಸಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.